Hello friend, welcome back to my channel JVSC vlogs. ಇವತ್ತು ಒಂದು ಚಟ್ನಿ ಪುಡಿ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ಏನೆಲ್ಲ ಬೇಕು, ಹೇಗೆಲ್ಲ ಮಾಡೋದು ಅಂತ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ಲಂಗೆ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಇದರಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ತುಂಬ ಡಿಫ್ರೆಂಟ್ ಆಗಿರುವಂತಹ ಚಟ್ನಿ ಪುಡಿ, ಕಡ್ಲೆ ಚೆಟ್ನಿ ಪುಡಿ ಅಂತ ಹೇಳ್ಬೋದು. ತಮ್ಮನೇಲಿ ನೋಡಿದ ತಕ್ಷಣ ಈಗಾಗಲೇ ನಿಮಗೆ ಗೊತ್ತಾಗಿರ್ತೈತಿ. ಬನ್ನಿ ಅದನ್ನ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬರೋಣ.
ಓಕೆ, ಬರ್ರಿ ಈಗ ಈ ಚಟ್ನಿ ಪುಡಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಶೇಂಗಾ ಚಟ್ನಿ, ಗುರಾಳ್ ಚಟ್ನಿ, ಕಡ್ಲಿ ಚಟ್ನಿ ಮಾಡೇ ಮಾಡ್ತೀವಿ. ಪಂಚಮಿ ಹಬ್ಬ, ದೀಪಾವಳಿ ಎಲ್ಲ ಬಂದರೆ ಈ ಚಟ್ನಿ ಪುಡಿಗಳನ್ನು ಮಾಡಿ ಇಟ್ಕೊತೀವಿ. ಅದೇ ರೀತಿ ಇವತ್ತು ನಾನು ಡಿಫ್ರೆಂಟ್ ಆಗಿರುವಂತಹ ಒಂದು ಕಡ್ಲಿ ಚಟ್ನಿ ಪುಡಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಏನೇನು ತೊಗೊಂಡಿದ್ದೀನಿ ಅಂದರೆ, ಒಂದು ಬೆಳ್ಳುಳ್ಳಿನ ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಟೀ ಕುಡಿಯೋ ಲೋಟದಲ್ಲಿ 2 ಲೋಟ ಪುಟಾಣಿ ತೊಗೊಂಡಿನಿ, ಸ್ವಲ್ಪ ಕರಿಬೇವು, ಹಾಗೆ ಖಾರ ಪುಡಿ ಮತ್ತು ಸ್ವಲ್ಪ ಜೀರಿಗೆ ಬೇಕಾಗುತ್ತೆ. ಮಸಾಲೆ ಡಬ್ಬ ನಾನು ಅಲ್ಲೇ ಇಟ್ಕೊಂಡಿದ್ದೀನಿ. ಈಗ ಪುಟಾಣಿನ ನಾನು ಮಿಕ್ಸಿ ಜಾರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ನಾನೀಗ ಪುಡಿ ಮಾಡಿ ಇಟ್ಕೊಂಡಿನಿ. ಒಂದು ಸ್ವಲ್ಪ ಹಿಟ್ಟನ್ನ ಅದರಲ್ಲೇ ಮಿಕ್ಸಿ ಜಾರಲ್ಲೇ ಬಿಟ್ಟನಿ, ಯಾಕಂದರೆ ಬೆಲ್ಲ ಹಾಕಬೇಕಲ್ಲ ಟೇಸ್ಟಿಗೆ. ಆ ಬೆಲ್ಲ ತರಿ ತರಿ ಆಗಿರ್ತೈತಿ, ನಾವು ಎಷ್ಟೇ ಅದನ್ನು ಜಜ್ಜಿದ್ರೂ ಅದು ಸ್ವಲ್ಪ ತರಿ ತರಿ ಆಗಿರ್ತೈತಿ. ಅದು ಪುಟಾಣಿ ಹಿಟ್ಟು ಜೊತೆಗೆ ಮಿಕ್ಸ್ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಪುಟಾಣಿ ಹಿಟ್ಟು ಜೊತೆಗೆ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಈಗ ನಾನು ಅದನ್ನು ಮಿಕ್ಸಿ ಮಾಡಿ ಅದೇ ಪುಟಾಣಿ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಹಾಕಿದೆ. ಈಗ ಇದು ರೆಡಿ ಆಯಿತು. ಬೆಲ್ಲ ಹಾಕಿದ್ದೀನಿ, ರೆಡಿ ಆಯಿತು. ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂದರೆ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆಗೆ ಒಂದು 3-4 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಡಿಫ್ರೆಂಟ್ ಚಟ್ನಿ ಪುಡಿ ಅಂತ ನಾನು ಮೊದಲೇ ಹೇಳಿದೆ. ನೋಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ನಾನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದ ತಕ್ಷಣ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕಬೇಕಾಗುತ್ತೆ. ಎಣ್ಣೆ ಕಾದಿದೆ. ಇವಾಗ ನಾನೀಗ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಜೀರಿಗೆ ಫ್ರೈ ಆದಮೇಲೆ ನಾವು ಇಟ್ಕೊಂಡಿರುವ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನ ನೀವು ನೋಡ್ಬೋದು, ಸ್ವಲ್ಪ ಜಜ್ಜಿ ಹಾಕ್ತಾಯಿದ್ದೀನಿ ನಾನು. ಯಾಕಂದರೆ ಇಡೀ ಬೆಳ್ಳುಳ್ಳಿ ಬೇಳೆ ಹಾಗೆ ಹಾಕಿದರೆ ಅದು ಅಷ್ಟು ಒಳಗೆಲ್ಲ ಫ್ರೈ ಆಗೋದಿಲ್ಲ. ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಜಜ್ಜಿ ಹಾಕಬೇಕು. ನೋಡಿರಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ಹೆಂಗಂದರೆ ಗಳಿಗಳಿ ಅಂತ ಶಬ್ದ ಬರ್ಬೇಕು ಅದು ಕರಿಬೇವು. ಆಮೇಲೆ ಅದು ಆದರೂ ಅಷ್ಟೇ ಚೆನ್ನಾಗಿ ಕೆಂಪಗೆ ಫ್ರೈ ಆಗಬೇಕು. ನೋಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಈ ರೀತಿ ಆಗುತ್ತೆ. ಸೀಸಬಾರ್ದು ಯಾವಾಗಲೂ, ಸೀಸಿದರೆ ಟೇಸ್ಟ್ ಬರೋದಿಲ್ಲ, ಕಪ್ಪಾಗಿ ಹೋಗ್ತೈತಿ, ರುಚಿನೂ ಬರಲ್ಲ. ಹಾಗಾಗಿ ನೋಡಿರಿ, ಕೆಂಪಗೆ ನಾನೀಗ ಫ್ರೈ ಮಾಡ್ತಾಯಿದ್ದೀನಿ. ಓಕೆ, ನೋಡಿರಿ, ಈಗ ಗ್ಯಾಸನ್ನು ನಾನು ಆಫ್ ಮಾಡಿದೆ. ನೋಡಿರಿ, ಎಷ್ಟು ಚೆನ್ನಾಗಿ ಕೆಂಪಗೆ ಫ್ರೈ ಆಗಿದಾವು ಅಂತ ಹೇಳಿ. ಈಗ ಇದನ್ನು ಕೆಳಗಿಟ್ಕೊಂಬಿಡೋಣ, ಗ್ಯಾಸಿಂದ ತೆಗೆದು ಕೆಳಗಿಟ್ಕೊಳ್ಳೋಣ. ಇದು ಒಂಚೂರು ಆರಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರ ಪುಡಿನ ಹಾಕಬೇಕು. ಗ್ಯಾಸ್ ಮೇಲಿದ್ದಾಗ ಖಾರ ಪುಡಿ ಹಾಕಬಾರ್ದು, ಯಾಕಂದರೆ ಅದು ಸೀದು ಘಾಟ ಎದ್ದೇಳ್ತತಿ. ಹಾಗಾಗಿ ಕೆಳಗಡೆ ಇಳಿವಿದ ಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಖಾರ ಪುಡಿ. ಖಾರ ಪುಡಿನ ನಾನಿಲ್ಲಿ 2-2.5 ಟೀ ಸ್ಪೂನಷ್ಟು ಖಾರ ಪುಡಿನ ಹಾಕ್ತಾಯಿದ್ದೀನಿ. ಯಾಕಂದರೆ ಖಾರ ನೋಡಿಕೊಂಡು ಹಾಕ್ಬೇಕಾಕತಿ ಖಾರ ಪುಡಿನ. ನೀವು ಚಟ್ನಿ ಪುಡಿ ಎಷ್ಟು ಮಾಡ್ತೀರೋ ನೀವು ಅದಕ್ಕೆ ಎಷ್ಟು ಹಾಕ್ಬೇಕು ಅನ್ನೋದು ನಿಮಗೆ ಗೊತ್ತಾಗ್ತೈತಿ. ಹಾಗಾಗಿ ನಾನು ಕೂಡ 2.5 ಟೀ ಸ್ಪೂನಷ್ಟು ಹಾಕಿದ್ದೀನಿ. 2 ಟೀ ಕುಡದ ಲೋಟದಲ್ಲಿ 2 ಲೋಟ ಪುಟಾಣಿ ತೊಗೊಂಡಿದ್ನಲ್ಲ, ಅದಕ್ಕೆ ಈಗ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಒಂದು ಪುಟಾಣಿ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡಬೇಕೀಗ. ಮಿಕ್ಸ್ ಮಾಡಿ ಇದನ್ನು ಕೂಡ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ಯಾಕಂದರೆ ಚಮಚದಿಂದ ನಾವು ಮಿಕ್ಸ್ ಮಾಡಿದರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ ಅದು. ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡೇನಿ, ವಿಡಿಯೋ ಮಾಡ್ತಾಯಿದ್ದೀನಿ, ಒಂದು ಕೈಯಲ್ಲಿ ಚಮಚದಿಂದ ಕಲಿಸ್ತಾ ಇದ್ದೀನಿ ನೋಡಿ, ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ ಅದು. ಯಾವಾಗಲೂ ಚಟ್ನಿ ಕೆಲವೊಂದು ಕೆಲಸನ ನಾವು ಕೈಯಿಂದನ ಮಾಡಬೇಕಾಗಿರ್ತೈತಿ. ನೋಡಿ, ಚೆನ್ನಾಗಿ ನಾನೀಗ ಕೈಯಿಂದ ಮಿಕ್ಸ್ ಮಾಡಿದೆ. ಬೆಳ್ಳುಳ್ಳಿ ಮತ್ತು ಕರಿಬೇವು ಏನೈತಲ್ಲ ಅದು ಸ್ವಲ್ಪ ಕೈಯಿಂದ ಮಿಕ್ಸ್ ಮಾಡೋ ಹೊತ್ತಿಗೆ ಪುಡಿ ಪುಡಿ ಆಗ್ತೈತಿ. ಆಮೇಲೆ ತಿನ್ನೋವಾಗ ಕೂಡ ಅದು ಬಾಯಿಗೆ ಕ್ರಂಚಿ ಕ್ರಂಚಿ ಅನ್ನಿಸ್ತೈತಿ. ತುಂಬ ಚೆನ್ನಾಗಾಗ್ತೈತಿ ಈ ಚಟ್ನಿ ಪುಡಿ. ನೀವು ಖಂಡಿತ ನಿಮ್ಮ ಮನೆಯಲ್ಲಿ ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಚಿತ್ರಾನ್ನಕ್ಕೆ, ಉಪ್ಪಿಟ್ಟಿಗೆ, ಹಾಗೆ ಚಪಾತಿ ರೊಟ್ಟಿಗೆ ತುಪ್ಪ ಹಾಕ್ಕಂತ ತಿಂದರೆ ತುಂಬ ಚೆನ್ನಾಗಿರ್ತೈತಿ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ಓಕೆ, ಈ ಚಟ್ನಿ ಪುಡಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾಯಿರಿ, ಎಂಜಾಯ್ ಮಾಡ್ತಾಯಿರಿ. Thank you.